ತತೋ ಜಯಮುದೀರಯೇ. ಪರಾಶರಂ ಮುನಿವರಂ ಕೃತಪೂರ್ವಾಹ್ನಿಕಕ್ರಿಯಂ ಮೈತ್ರೇಯ ಪರಿಪಪ್ರಚ್ಛ ಪ್ರಣಿಪತ್ಯಾಭಿವಾದ್ಯ ಚ. ಚಚಾರಾಶ್ರಮ ಪರ್ಯಂತೆ ತೃಣಾನಿ ಗಹನೇಶು ಸಹ ದೂರಂ ಗತ್ವಾ ಸ ಶಾರ್ದೂಲ ತ್ರಾಸಾತ್ ಅಭ್ಯಾಯಯೌ ಪುನಃ. ಚೂರು ಓಡಾಡುವ ಶಕ್ತಿ ಬಂತು, ಎತ್ತರದ ಹುಲ್ಲನ್ನು ಮೇಯುವ ಆಸೆ ಹುಟ್ಟಿತು, ಕೈಕಾಲಿನಲ್ಲಿ ಬಲ ಇತ್ತು ಅಂತ ದೂರದ ತನಕ ಸಾಗಿತು. ಎಲ್ಲೋ ಒಂದು ಕಡೆ ಹಾಗೆ ಮೇಯುವಾಗ ಇದ್ದಕ್ಕಿದ್ದಂತೆ ಹುಲಿಯ ಘರ್ಜನೆ ಕೇಳಿ ಎದೆನೊಡುಗಿ ತನ್ನನ್ನು ತಾನು ರಕ್ಷಿಸಿಕೊಳ್ಳುತ್ತೇನೆ ಎನ್ನುವ ಭರವಸೆ ಬಹುಶಃ ಅದಕ್ಕೂ ಹೋಗ್ಬಿಟ್ಟಿತ್ತು. ಅಂದ್ರೆ ನನ್ನನ್ನು ಯಾರೋ ಒಬ್ರು ರಕ್ಷಿಸ್ತಾರೆ ಅನ್ನೋದೇ ಅದು. ಈ ಕಾಡಿನಲ್ಲಿ ಇಲ್ಲ ಅಂದ್ರೆ ಸಹಜವಾಗಿ ಪ್ರಾಣಿಗಳು ಅನೇಕ ಆಪತ್ತುಗಳಿಂದ ತಮ್ಮ ಬದುಕನ್ನ ರಕ್ಷಿಸಿಕೊಳ್ತಾವೆ. ನಮ್ಗೇನ್ ಅನ್ಸುತ್ತೆ ಅಂದ್ರೆ ಅವುಗಳಿಗೆ ಆಪತ್ತಿಲ್ಲ ಅಂತ. ಆದ್ರೆ ಅವುಗಳಿಗಿರುವಷ್ಟು ಹೆದರಿಕೆ, ನಮ್ಗೆ ಎಷ್ಟು ಹೆದರಿಕೆ ಜೀವನದಲ್ಲಿ ಅಥವಾ ನಮ್ಮ ಬಂಧಗಳನ್ನ ನಾವು ಕಳ್ಕೊಳ್ತೀವಿ, ಉಳಿಸ್ಕೊಳ್ತೀವಿ ಅನ್ನುವ ಭಯ ಇರುತ್ತೋ ಅದಕ್ಕಿಂತ 1000 ಪಟ್ಟು ಹೆಚ್ಚು ಭಯ ಅವುಗಳಿಗೆ ಜೀವ ಭಯ, ಅಥವಾ ತಮ್ಮವರನ್ನ ಕಳ್ಕೊಳ್ಳುವ ಭಯ, ಅಥವಾ ಆಹಾರ ಸಿಗುತ್ತೋ ಇಲ್ವೋ ಅನ್ನೋ ಭಯ, ಈ ತರದ ಎಲ್ಲಾ ತರದ ಅವಮರ್ಯಾದೆ ಆಗತ್ತೆ ಅಂತ ಒಂದಿಲ್ಲ ಅನ್ಸುತ್ತಷ್ಟೇ. ಬಿಟ್ರೆ ಅದಕ್ಕಿಂತ 100 ಪಟ್ಟು ಹೆಚ್ಚು, 1000 ಪಟ್ಟು ಹೆಚ್ಚು ಅವುಗಳು ನಡುಗ್ತವೆ. ಹೀಗೆ ತನ್ನನ್ನು ತಾನು ರಕ್ಷಿಸಿಕೊಳ್ಳುವ ಒಂದು ಭಾವವೇ ಅವುಗಳಿಗೆ ನನಗೆ ಅಂತ ಸ್ಕಿಲ್ ಇದೆ ಅನ್ನೋದೇ ಮರ್ತು ಹೋಗಿ ನೇರವಾಗಿ ರಾಜನಲ್ಲಿಗೆ ಓಡಿ ಬರುತ್ತೆ. ಶಾರ್ದೂಲ ತ್ರಾಸಾತ್ ಅಭ್ಯಾಯಯೌ ಪುನಃ. ತ್ರಾಸ ಅಂದ್ರೆ ಭಯ. ಇನ್ನೊಂದರ್ಥ ನಾವು ಕಾಲು ಬಳಸುವುದು ತ್ರಾಸ ಅಂದ್ರೆ ಸುಸ್ತು ಅಥವಾ ಆಯಾಸ ಅನ್ನುವ ಅರ್ಥದಲ್ಲಿ, ತುಂಬಾ ತ್ರಾಸು, ಕಷ್ಟ ಆಗುದು ಅಂತ ಅನ್ನುವ ಅರ್ಥದಲ್ಲಿದೆ. ಆದರೆ ಅದರ ಮೂಲ ತ್ರಾಸ ಶಬ್ದ ಭಯ ಅನ್ನುವ ಅರ್ಥದಲ್ಲಿ ಇರುವುದು. ತ್ರಸ್ಯತಿ ಅಂತ ಅಂದ್ರೆ ಶಬ್ದ ಪ್ರಯೋಗ ಮಾಡ್ತಾರೆ. ಓಡಿ ಬಂತು, ಅಭ್ಯಾಯಯವು ರಾಜನ ಮುಂದೆ ಬಂದು ನಿಂತಿತು. ಪ್ರಾತರ್ಗತ್ವಾತಿ ದೂರಂ ಸಖ್ ಸಾಯಂ ಆಯಾತ್ಯ ಅಥಾಶ್ರಮಂ ಪುನಶ್ಚ ಭರತಸ್ಯಾಭೂತ್ ಆಶ್ರಮಸ್ಯೋಟಜೋಪರಿ ಉಟಜಾಜಿರೇ.
ಅದಕ್ಕೆ ಒಂದು ರಕ್ಷಣೆಯ ತಾಣವಾಗಿ ಅವನ ಆಶ್ರಮ ಬದಲಾಯಿತು. ಬೆಳಿಗ್ಗೆ ಹೋಗಿ ಸ್ವಲ್ಪ ದೂರದ ತನಕ ಮೇಯುವುದನ್ನ ಮಾಡಿ ಮೇದು ಸಾಯಂಕಾಲ ಆಯಾತಿ ಆಶ್ರಮಂ, ಆಶ್ರಮಂ ಆಯಾತಿ, ಸಂಜೆ ಆಶ್ರಮಕ್ಕೆ ಬರ್ತಾ ಇತ್ತು. ಪುನಶ್ಚ ಭರತಸ್ಯಾಭೂತ್, ಒಂದು ರೀತಿಯಲ್ಲಿ ಮತ್ತೆ ಅದು ಭರತನಿಗೆ ಮಧ್ಯದಲ್ಲಿ ಸ್ವಲ್ಪ ದಿವಸ ಎಲ್ಲೆಲ್ಲೋ ಹೋಗಿ ಬರ್ತಿತ್ತು. ಅದಕ್ಕೆ ಸಾಮಾನ್ಯ ಸ್ವತಂತ್ರವಾಗಿರುವಂತಹ ಆಲೋಚನೆ ಇತ್ತು ಅನ್ಸುತ್ತೆ. ಅದರ ಅಷ್ಟರಲ್ಲಿ ಈ ಗರ್ಜನೆಯ ದನಿ ಕೇಳಿಸಿತು, ಅಂದ್ರೆ ಹುಟ್ಟಿದ್ದೇ ಅದು ಗರ್ಜನೆಯ ಧ್ವನಿ ಕೇಳಿಸಿಕೊಂಡು, ಹಾಗೆ ಅದು ಯಾವಾಗ್ಲೂ ಅದರ ಎದೆಯಲ್ಲಿ ಆ ಗರ್ಜನೆಯ ಶಬ್ದಕ್ಕೆ ನಾನು ಎಲ್ಲಿಂದ ಹುಟ್ಟಿ ಬಂದೆ ಆ ಜೀವವನ್ನೇ ಕಾಣ್ಲಿಲ್ಲ, ನಾನು ಕೂಡ ಹಾಗೆ ಜೀವ ಬಿಡುವ ಪ್ರಸಂಗ ಬರುತ್ತೆ ಈ ಗರ್ಜನೆಯಿಂದ ಅಂತ ಹೆದರಿ ಗರ್ಜನೆಯಾಗಿ ಹುಟ್ಟಿ ಕಣ್ಣು ಬಿಟ್ಟಾಗ ಕಂಡದ್ದೇ ರಾಜ. ಆ ಎದೆ ಬಡ್ಕೊಳ್ಳುವ ಸಂದರ್ಭದಲ್ಲಿ ಪುಟ್ಟ ಶರೀರವನ್ನು ಹಿಡಿದೆತ್ತಿ ಅದಕ್ಕೆ ಸಮಾಧಾನ ಮಾಡಿದ ಮೊದಲ ಕೈ ರಾಜನದ್ದು. ಆದ್ರಿಂದ ಅದಕ್ಕೊಂದು ವಿಶ್ವಾಸದಿಂದ ಅಲ್ಲೇ ಉಟಜಾಗಿವೆ, ಅದೇ ಅಂಗಣದಲ್ಲಿ, ಆಶ್ರಮದ ಆಚೆ ಈಚೆ ಅಂಗಣದಲ್ಲೇ ಅದು ಉಳ್ಕೊಳ್ಳುತ್ತಿತ್ತು, ಎಲ್ಲಿಗೂ ಹೋಗ್ತಿರ್ಲಿಲ್ಲ. ತಸ್ಯ ತಸ್ಮಿನ್ ಮೃಗೇ ದೂರ ಸಮೀಪ ಪರಿವರ್ತಿನಿ ಆಸೀಚ್ಚೇತಃ ಸಮಾಸಕ್ತಂ ನಯಯೌ ಅನ್ಯತೋ ದ್ವಿಜ. ಎಲೈ ಮೈತ್ರೇಯನೇ, ಈ ರೀತಿಯಾಗಿ ಅದು ಹತ್ರ ಇರ್ಲಿ ದೂರ ಇರ್ಲಿ, ರಾಜನ ಮನಸ್ಸಿನಲ್ಲಿ ಜಿಂಕೆ ಹತ್ತಿರದಲ್ಲೇ ಇತ್ತು. ಅದು ತುಂಬಾ ದೂರ ಹೋಗಿ ಕಾಣಿಸದೇ ಇದ್ದಾಗ ತಕ್ಷಣವೇ ಅದಕ್ಕಾಗಿ ಹುಡುಕಾಟ ನಡೆಸ್ತಿದ್ದ. ಆ ಜಿಂಕೆಯ ಹೊರತಾಗಿ ಬೇರೆ ಯಾವ ಚಿಂತೆಯೂ ಆತನ ಚಿತ್ತವನ್ನು ತಲುಪಲಿಲ್ಲ. ಅಂದ್ರೆ ಯಾವುದಕ್ಕಾಗಿ ಈ ಕಾಡಿಗೆ ಬಂದಿದ್ನೋ ಅದನ್ನೊಂದು ಬಿಟ್ಟು ಬೇರೆ ಯಾವುದೇ ವಿಷಯ ಆತ ತಲೆಯಲ್ಲಿ ಹಾಕೊಳ್ಬಾರದು ಅಂತನ್ನುವ ಹಂತದಲ್ಲಿ ತಪಸ್ಸಿನ ವಿಷಯವೂ ಕೂಡ ದೂರವಾಗಿ ಹೋಯಿತು. ಚಿತ್ತದ ಹತ್ತಿರ ಯಾವಾಗಲೂ ಒತ್ತಿಕೊಂಡಿದ್ದದ್ದು ಇದೇ ಜಿಂಕೆಯ ಬದುಕು ಅಥವಾ ಜಿಂಕೆಯ ರಕ್ಷಣೆಯ ಯೋಚನೆ ಬಿಟ್ರೆ ಇನ್ನೇನೂ ಇರಲಿಲ್ಲ.
ನಯಯವು ಅನ್ಯತೋ, ಬೇರೆ ಕಡೆ ಮನಸ್ಸು ಹಾಕ್ಲೇ ಇಲ್ಲ, ನಿರಂತರ ಆ ಜಿಂಕೆಯ ರಕ್ಷಣೆ ಕುರಿತಾದ ಚಿಂತೆಯೇ ಹತ್ತಿತು ಅವನಿಗೆ. ವಿಮುಕ್ತ ರಾಜ್ಯತನಯ ಪ್ರೋಜ್ಜಿತಾಶೇಷ ಬಾಂಧವ ಮಮತ್ವಂ ಸ ಚಕಾರೋಚ್ಚೈ ತಸ್ಮಿನ್ ಹರಿಣ ಬಾಲಕೆ. ತುಂಬಾ ಚಂದದ ಮಾತು ಇದು. ನಮ್ಮ ಸುತ್ತವೂ ಇದೇ ತರದ ಬದುಕು ನಾವು ನೋಡ್ತಾ ಇರ್ತೇವೆ. ನಾವೇನ್ ಅನ್ಕೊಂಡಿದೀವಿ, ಮದುವೆ ಆದ್ರೆ ಮಾತ್ರ ಸಂಸಾರ ಅಂತ. ಸಂಸಾರಕ್ಕೆ ಮದುವೆ ಆಗ್ಲೇಬೇಕು ಅಂತ ಇಲ್ವೇ ಇಲ್ಲ. ಮದುವೆ ಆಗದೆಯೂ ಸಂಸಾರದಲ್ಲಿರ್ಬೋದು, ಮದುವೆ ಆದ್ರೂ ಸಂಸಾರದಲ್ಲಿ ಇಲ್ಲದೆ ಇರ್ಬೋದು. ಮದುವೆ ಆದ್ರೂ ಸಂಸಾರದಲ್ಲಿ ಇಲ್ಲದೆ ಇರುವುದು ಅನ್ನೋದಕ್ಕೆ ನಮಗೊಂದು ಒಳ್ಳೆ ಉದಾಹರಣೆ ಯಾರು ಅಂದ್ರೆ ಗೋವಿಂದಾಚಾರ್ಯರು. ಅವರು ಎಲ್ಲ ರೀತಿಯಿಂದಲೂ ಕೂಡ ತನ್ನ ಜವಾಬ್ದಾರಿ ನಿರ್ವಹಿಸ್ತಾ ಇದ್ರು ಕೂಡ ಅದಕ್ಕೆ ಮೀರಿಯೇ ಅವರು ಬದುಕಿದ್ರು. ಯಾರು ಅವರನ್ನ ನಮ್ಮ ಮದುವೆಗೆ ಬರ್ಬೇಕಿತ್ತು, ಬರ್ಲೇ ಇಲ್ಲ ಅಂತ ಎಕ್ಸ್ಪೆಕ್ಟೇ ಮಾಡೋದು ಇರ್ಲಿಲ್ಲ. ಯಾಕಂದ್ರೆ ಅವ್ರು ಹಾಗಿಲ್ಲ ಅಂತ ಎಲ್ರಿಗೂ ಗೊತ್ತು. ಆದ್ರೆ ಬಂದ್ರೆ ಬಂದ್ಬಿಡ್ತಿದ್ರು. ಬರ್ತಾರೆ ಅಂತ ನಿಶ್ಚಯ ಮಾಡ್ಕೊಳ್ಳಿಕ್ಕಿಲ್ಲ, ಇಲ್ಲ ಅವ್ರಿಗೆ ಓದ್ಲಿಕ್ಕಿದೆ, ಅವ್ರು ಹಾಗೆ ಬರೋರಲ್ಲ ಅಂತ ಅವರೇ ಸಮಾಧಾನ ಮಾಡ್ಕೊಳ್ತಿದ್ರು. ಯಾವುದೋ ದೇವಸ್ಥಾನದ ವಿಶೇಷ ಕಾರ್ಯಕ್ರಮಗಳಿಗೆ ಬರೋದಿಲ್ಲ ಅಂತ ಇರ್ಲಿಲ್ಲ, ಆದ್ರೆ ಅವ್ರು ಬಂದ್ರೆ ನಡೀಬೇಕು ಅನ್ನೋದನ್ನ ಕಾಯುವ ಆಲೋಚನೆಯನ್ನು ಯಾರು ಮಾಡ್ತಿರ್ಲಿಲ್ಲ. ಆದ್ರೆ ಮಕ್ಕಳಿಗೆ ಏನ್ ಮಾಡ್ಬೇಕಿತ್ತು ಅದಾಯ್ತು, ತಾನಾಗಿ ಆಯ್ತು ಹೇಳಿಕೊಳ್ಳುವಾಗ ಹೇಳ್ಬೋದು ನಮಗೇನು ಮಾಡ್ಲಿಲ್ಲ ಅಂತ. ಆದ್ರೆ ಅವ್ರು ಮಾಡ್ಬೇಕಾದದ್ದನ್ನ ತನ್ನ ಕರ್ತವ್ಯ ಪಾಲನೆ ಮೂಲಕನೇ ಆ ಮಕ್ಕಳ ರಕ್ಷಣೆಗೆ ಕಾರಣನಾಗಿ ಒಬ್ಬ ವ್ಯಕ್ತಿ ಇರ್ತಾನೆ ಅನ್ನೋದಕ್ಕೆ ಸಂಸಾರದಲ್ಲಿ ಇದ್ದೂ ಕೂಡ ವಿರಾಗ ಪುರುಷನೆನಿಸಿ ಬದುಕಿದವರು. ಇನ್ನೊಂದು ರೀತಿಯಲ್ಲಿ ಎಲ್ಲರನ್ನ ರಕ್ಷಿಸುವ ಭಾರವನ್ನ, ಸಂಸಾರವನ್ನ ಹೊತ್ತೂ ಕೂಡ ವಿರಾಗಿಯಾಗಿ ಕಂಡವರು ನಮ್ಗೆ ಇನ್ನೊಬ್ರು ವಿಶ್ವೇಶ ತೀರ್ಥ ಗುರುಗಳು. ಎಲ್ಲರ ಜೀವನದ ಬಗ್ಗೆ ಅವರಿಗೆ ಕಾಳಜಿ ಇತ್ತು. ತನ್ನ ಹತ್ರ ಓದಿದ ಅಥವಾ ತನ್ನ ಆಶ್ರಯಕ್ಕೆ ಬಂದ ಪ್ರತಿಯೊಬ್ಬ ಜೀವಿಯ ಆಲೋಚನೆಯ ಭಾರವೂ ಅವರಿಗಿತ್ತು. ಆದ್ರೆ ಎಂದೂ ಕೂಡ ಹಚ್ಚಿಕೊಳ್ತಾನೆ ಇರ್ಲಿಲ್ಲ ಯಾವುದನ್ನು. ಅದು ನನ್ನ ಕರ್ತವ್ಯ ಅಂತ ಮಾಡ್ತಿದ್ರು ಹೊರತು ಮಾಡದೆ ಇದ್ರೆ ಅವರಿಗೆ ಒಂಥರ ಕಸಿವಿಸಿ ಆಗ್ತಿತ್ತು ಅನ್ನೋದು ಬಿಟ್ರೆ ಎಂದೂ ಕೂಡ ಅದಕ್ಕೆ ಅಂಟಿಕೊಂಡು ಅದರಿಂದ ಆದ ವ್ಯಾಮೋಹ ಅಥವಾ ಅದರಿಂದ ಆದ ಅತ್ಯಾಸಕ್ತಿ ಅನ್ನೋದು ಅವರನ್ನು ಯಾವತ್ತೂ ಕಾಡ್ಲಿಲ್ಲ. ಇದು ಒಂದು ಮುಖ ಆಯ್ತು. ಇನ್ನೊಂದು ಇಲ್ಲಿ ಏನ್ ಹೇಳಿದ್ರು, ಇದು ದುರ್ಗಾ ಸಪ್ತಶತಿಯ ಕಥೆಯಲ್ಲೂ ಇಬ್ರು ಬರ್ತಾರಲ್ಲ, ಒಬ್ಬ ಸಮಾಧಿ ಒಬ್ಬ ರಾಜ, ಇಬ್ರು ಈ ಮಾತನ್ನು ಹೇಳ್ತಾನೆ ಇರ್ತಾರೆ. ಕಾಡಲ್ಲಿದ್ದೇವೆ ಆದ್ರೂ ನಮ್ಗೆ ನಾಡಿನ ಬಗ್ಗೆನೇ ಯೋಚನೆ ಆಗ್ತಾ ಇದೆ. ಕೆಟ್ಟ ರಾಜ ಬಂದವನು ಈಗ ಹೇಗೆ ತನ್ನ ಪರಿವಾರವನ್ನ ಅಥವಾ ತನ್ನ ಪ್ರಜೆಗಳನ್ನ ಅಥವಾ ತನ್ನ ಕುದುರೆ ಆನೆಗಳನ್ನ ಹೇಗ್ ನೋಡ್ಕೊಳ್ತಾನೋ ಏನು ಅಂತ ಅಲ್ಲೂ ಅದೇ ಅವ್ಯವಸ್ಥೆಯ ಅಂದ್ರೆ ಅವ್ಯವಸ್ಥೆ ಆದೀತು, ಇದಕ್ಕೆ ಹೇಗಾದ್ರೂ ಏನಾದ್ರೂ ಪರಿಹಾರವನ್ನು ಕಾಣಬೇಕು ಅನ್ನುವ ಯೋಚನೆಯಲ್ಲೇ ಬದುಕ್ತಾ ಇದ್ದಾನೆ. ತನ್ನನ್ನೇ ಹೊರಗೆ ಹಾಕಿದ ಹೆಂಡತಿ ಮಕ್ಕಳನ್ನ ಯೋಚಿಸ್ತಾ ವ್ಯಾಪಾರಿ ಪಾಪ ಅವರಿಗೆ ನಾನು ಸಂಪತ್ತನ್ನೆಲ್ಲ ಉಪಯೋಗಿಸ್ಲಿಕ್ಕೆ ಎಲ್ಲೆಲ್ಲಿ ಇಟ್ಟಿದ್ದೇನೆ, ಏನಿಟ್ಟಿದೆ, ಸಿಕ್ಕಿತೋ ಇಲ್ವೋ, ಬದುಕ್ತಾರೋ, ಹೇಗಾಗ್ತಾ ಇದೆ ಗೊತ್ತಿಲ್ಲ ಅವರಿಗೆ ಅಂತ ಯೋಚನೆ ಮಾಡ್ತಾ ಇದ್ದೇನೆ ಅಂತ ಹೇಳ್ತಾನೆ. ಇದು ಮಾನಸಿಕವಾದದ್ದು ಒಂದಾಯ್ತು. ಇನ್ನು ಕೆಲವೊಂದ್ ಸರ್ತಿ ಅವರು ಮದುವೆ ಆಗದೇ ಇದ್ರು ಯಾರದ್ದೋ ಮಕ್ಕಳನ್ನು ನೋಡ್ಕೊಳ್ಬೇಕಾಗತ್ತೆ, ಯಾವುದೋ ವ್ಯಕ್ತಿಯ ಜೀವಮಾನದ ಎಲ್ಲ ಕಷ್ಟ ಕಾರ್ಪಣ್ಯಗಳಿಗೆ ಹೆಗಲಾಗ್ಬೇಕಾಗತ್ತೆ. ನಮ್ಮನ್ನ ಸಂಸಾರ ಕಾಡೋದು ಅಂದ್ರೆ ಮದುವೆ ಆದ್ರೆ ಮಾತ್ರ ಕಾಡೋದು ಅಂತ ನಾವು ಚಿಂತಿಸ್ಬೇಕಾಗಿಲ್ಲ ಅನ್ನೋ ಎಚ್ಚರಕ್ಕೋಸ್ಕರ ಈ ಮಾತು ಹೇಳದೆ ಅಷ್ಟೇ. ಮದುವೆ ಆಗ್ಬೇಕು ಅಂತ ನಾನು ಹೇಳಲಿಕ್ಕೆ ಹೊರಟದ್ದಲ್ಲ, ಮದುವೆ ಅಂದ್ರೆ ಮಾತ್ರ ಸಂಸಾರ ಅಲ್ಲ ಅಂತ ಹೇಳಲಿಕ್ಕೆ ಹೊರಟದ್ದು. ಮದುವೆ ಅನ್ನೋದು ಮನುಷ್ಯನಿಗೆ ಒಂದು ಸಾಮಾಜಿಕ ಕಟ್ಟುಪಾಡನ್ನು ಹಾಕಿಕೊಡುವಂಥದ್ದು. ಆದ್ರೆ ಅದಿದ್ರೆ ಮಾತ್ರ ಅವನಿಗೆ ಜವಾಬ್ದಾರಿ ಬರುತ್ತೆ ಅಂತಲ್ಲ, ಅದಾದ್ಮೇಲೂ ಬಾರದೆ ಇರಬಹುದು. ಆದ್ರೆ ಸಂಸಾರ ಅನ್ನೋದು ಬಂದಾಗ ಎಂಥದ್ದೋ ಒಂದು ಬಾಂಧವ್ಯ ಅವನ ಬದುಕಿನುದ್ದಕ್ಕೂ ಅವನ ಜೀವನದ ಎಲ್ಲಾ ಕಾರ್ಯಗಳನ್ನು ಕೂಡ ಅವನಿಂದ ಮಾಡಿಸಿಯೇ ಮಾಡಿಸುತ್ತೆ. ಇವನು ವಿಮುಕ್ತ ರಾಜ್ಯ ತನಯ, ತನ್ನ ರಾಜ್ಯ, ತನ್ನ ಮಕ್ಕಳು, ಈ ಜಂಜಾಟ ಹೆಣಗಾಟ ಇದು ತನ್ನ ಸಾಧನೆಗೆ ತೊಡಕಾಗತ್ತೆ ಅಂತ ಅವನು ಬಿಟ್ಟು ಬಂದದ್ದು. ಯಾಕೆಂದ್ರೆ ಅಧಿಕಾರದ ವ್ಯವಸ್ಥೆ ಅಂದ್ರೆ ಹಾಗೆ, ಅದು ಬಿಟ್ಟು ಬೇರೆ ತಲೆ ಹಾಕ್ಲಿಕ್ಕೆ ಆಗಲ್ಲ. ಅಷ್ಟು ಕೆಲಸಗಳು ಇರ್ತವೆ. ಮಂತ್ರಿಗಳು ಸಮಸ್ಯೆಗಳನ್ನು ತಗೊಂಡು ಬರ್ತಾರೆ, ಸೇನಾಧಿಪತಿಗಳು ಸೇನೆಯ ಸುಸ್ಥಿರತೆಯ ಬಗ್ಗೆ ಕಾಳಜಿ ಹೊತ್ತು ತರ್ತಾರೆ, ಪ್ರಜೆಗಳು ತಮ್ಮ ಕಷ್ಟಗಳನ್ನು ಹೇಳಿಕೊಳ್ಳಿಕ್ ಬರ್ತಾರೆ, ಇನ್ನು ಕಲಾಕಾರರು ತಮಗೆ ಆಶ್ರಯ ಬೇಕು ಅಂತ ಬರ್ತಾರೆ. ಹೀಗೆ ನೂರಾರು ರೀತಿಯ ವ್ಯವಸ್ಥೆ ಅಂತ ಅನ್ನೋದು ಒಂದು ರಾಜ್ಯಭಾರ. ಆ ರಾಜ್ಯಭಾರವನ್ನು ಬಿಟ್ಟದ್ದು ಯಾಕೆ ಅಂದ್ರೆ ಇಲ್ಲಿ ತನಕ ಮಾಡಿದ್ದಾಯ್ತು, ಇನ್ನು ಮುಂದಿನವ್ರು ನೋಡ್ಕೊಳ್ತಾರೆ ಅನ್ನೋದಕ್ಕೋಸ್ಕರ. ಅಷ್ಟು ಒಂದು ರಾಜ್ಯ ಬಿಟ್ಟು ಬರುವುದು ಅಂದ್ರೆ ಸುಲಭದ ಮಾತೇ ಅಲ್ಲ, ತುಂಬಾ ಕಷ್ಟದ ಕೆಲಸ ರಾಜ್ಯಭಾರ ಅನ್ನೋದು. ಆದ್ರೆ ಕಷ್ಟದ ಕೆಲಸದ ಜೊತೆಗೆ ಅವರ ಹೆಗ್ಗಳಿಕೆ, ಹಿರಿಮೆ ಎಲ್ಲ ಹೆಚ್ಚಾಗತ್ತೆ. ಆದ್ರೆ ಆ ರಾಜ್ಯವನ್ನ ಬಿಡುವುದು ಅಂದ್ರೆ ಅಷ್ಟು ಸುಲಭ ಅಲ್ವೇ ಅಲ್ಲ ಅನ್ನುವ ಸ್ಥಿತಿಯನ್ನೂ ಮೀರಿ ಬಂದವನು ಭರತ. ಆಶ್ರಮಗಳನ್ನು ಬಿಟ್ಟಿದ್ದಾನೆ, ಅಂದ್ರೆ ರಾಜ್ಯವನ್ನ ಬಿಟ್ಟಿದ್ದಾನೆ, ಅಧಿಕಾರವನ್ನು ಬಿಟ್ಟಿದ್ದಾನೆ, ಮಕ್ಕಳನ್ನ, ಅದು ಇನ್ನೂ ಕಷ್ಟ. ಮಕ್ಕಳನ್ನ ಬಿಟ್ಟು ಬರುವುದು ಅಂದ್ರೆ ಕೊನೆಯ ಕಾಲಕ್ಕೆ ನಮಗೆ ರಕ್ಷಣೆಗೆ ಅವರೇ ಇರ್ತಾರೆ ಅಂತ ಭಾವಿಸಿ ಇಷ್ಟು ಬೆಳೆಸಿ ಪೋಷಿಸಿ ಅವರಿಗೆ ಅಧಿಕಾರ ಕೊಟ್ಟು ತಾವೇ ಮನೆಯಿಂದ ಹೊರಗೆ ಬೀಳುವಂತಹ ಸ್ಥಿತಿ ಬಂದಾಗ ಮಕ್ಕಳನ್ನ ಬಿಟ್ಟು ಬರುವುದು ಅನ್ನೋದು ತುಂಬಾ ಕಷ್ಟ. ಆದ್ರೂ ಅದನ್ನೂ ಮಾಡಿದ್ದಾನೆ. ಅಂದ್ರೆ ಸಂಸಾರದ ಎಲ್ಲ ಕೊಂಡಿಗಳನ್ನು ಕಳಚಿಕೊಂಡಿದ್ದಾನೆ. ಪ್ರೋಜ್ಜಿತ ಅಶೇಷ ಬಾಂಧವ, ತನ್ನ ಮಿತ್ರರು, ತನ್ನ ರಕ್ತ ಸಂಬಂಧಿಗಳು, ಅಥವಾ ತನಗೆ ಯುದ್ಧದಲ್ಲಿ ಸಹಕಾರ ಕೊಟ್ಟಂತಹ ಪಕ್ಕದ ದೇಶದ ಬಾಂಧವ್ಯ, ಈ ಎಲ್ಲವನ್ನು ಒಬ್ಬರನ್ನು ಬಿಡುವುದಲ್ಲ ಅಲ್ವಾ? ರಾಜ್ಯವನ್ನ ಬಿಡುವುದು, ರಾಜ್ಯವನ್ನೇ ಬಿಡಬಹುದು ಕೆಲವೊಂದು ಬಾರಿ, ಅಥವಾ ತಂದೆ ತಾಯಿಯನ್ನು ಸಾಧನೆಗೋಸ್ಕರ ಧ್ರುವ ಬಿಟ್ಟು ಬಂದ ಹಾಗೆ ಯಾರ್ಯಾರು ಯಾರ್ಯಾರು ಯಾವ್ಯಾವುದೋ ರೀತಿಯಲ್ಲಿ ಯಾವ್ದ್ಯಾವ್ದೋ ಬಾಂಧವ್ಯಗಳನ್ನು ಬಿಟ್ಟು ಬಂದದ್ದಿದೆ. ಆದರೆ ರಾಜನಾಗಿ ಬಿಟ್ಟು ಬರೋದು ತುಂಬಾ ಕಷ್ಟ. ಆದ್ರೆ ಅದನ್ನೂ ಬಿಟ್ಟ, ಆ ಬಾಂಧವ್ಯವನ್ನು ಬಿಟ್ಟು ಬಂದ. ಒಬ್ರಲ್ಲ, 100 ಜನ, 1000 ಜನ, ಅದರಲ್ಲೂ ದೊಡ್ಡ ದೊಡ್ಡ ಪದವಿಯಲ್ಲಿದ್ದವರಂತೂ ಆ ಅಧಿಕಾರವನ್ನು ಬಿಡುವುದು ಅಂದ್ರೆ ಮತ್ತೆ 1000 ಜನ ಬಂದು ನೀನ್ ಆ ಪದವಿ ಬಿಡುವ ಹಾಗಿಲ್ಲ ಅಂತ ಅವನನ್ನ ಒತ್ತಾಯಪೂರ್ವಕವಾಗಿ ಅಲ್ಲೇ ಜಾಗದಲ್ಲಿ ಕೂಡಿಸುವವರೇ ಬಹಳ ಜನ. ಏನೋ ಒಂದು ಇಷ್ಟ ಇಲ್ಲ, ಅವನ್ ಪಾಡ ಅವನೇನೋ ಮಾಡ್ಕೊಳ್ತಾನೆ, ಬಿಡಲ್ಲ. ನೀನ್ ಯಾಕೆ ಆ ವ್ಯವಸ್ಥೆಯನ್ನ ಒಪ್ಪಿಕೊಳ್ಳಲ್ಲ, ನೀನ್ ಯಾಕೆ ಅಧಿಕಾರವನ್ನು ಚಲಾಯಿಸ್ತಾ ಇಲ್ಲ, ನೀನ್ ಯಾಕೆ ಈ ಕಂಪನಿಯನ್ನು ಮುನ್ನಡೆಸ್ತಾ ಇಲ್ಲ ಅಂತ 100 ಪ್ರಶ್ನೆ ಕೇಳಿ ಅವನು ತಲೆ ತಿಂದು ಬಿಡ್ತಾರೆ. ಆದ್ರೆ ಅಂಥ ಎಲ್ಲಾ ಬಾಂಧವ್ಯದಿಂದ ಬರಬಹುದಾದ ಬಂಧಕ ಶಕ್ತಿಗಳನ್ನ ದಾಟಿ ಕಾಡಿಗೆ ಬಂದದ್ದವನು. ಸಮತ್ವಂಚ ಚಕಾರೋಚ್ಚೈಹಿ ಮಮತ್ವಂಚ ಚಕಾರೋಚ್ಚೈಹಿ, ಇಷ್ಟು ಬಿಟ್ಟು ಬಂದ, ಎಷ್ಟು ಚಂದ ಶಬ್ದ ನೋಡಿ, ಎಲ್ಲ ಬಿಟ್ಟು ಬಂದು ಇಲ್ಲಿ ಸಿಕ್ಕಾಕೊಂಡ ಅಂತ ನಾವು ಕೆಲವೊಮ್ಮೆ ಹೇಳ್ತೀವಲ್ಲ, ಆ ಮಾತನ್ನು ಹೇಳ್ತಾನೆ. ಹರಿಣ ಬಾಲಕೆ ಮಮತ್ವಂ ಉಚ್ಚೈಹಿ ತಚ್ಚಕಾರ. ಉಚ್ಚೈಹಿ ಅನ್ನೋ ಶಬ್ದ ನಾಡಿನಲ್ಲಿ ಏನೆಲ್ಲ ಬಾಂಧವ್ಯವನ್ನ ಅವನು ಬಿಡಬೇಕಿತ್ತು ಅದಕ್ಕಿಂತ ಹೆಚ್ಚಿನ ಬಾಂಧವ್ಯ ಅವನಿಗೆ ಸಂಸಾರದ ಮನುಷ್ಯರೇ ಬೇಕು ಅಂತಿಲ್ಲ ಅನ್ನೋದಕ್ಕೆ ಮತ್ತೊಂದು ಸಾಕ್ಷಿ ಇದು. ಕೆಲವರೆಲ್ಲ ಬಾಂಧವ್ಯ ಬಿಟ್ಟಿದ್ದೇನೆ, ನಾಯಿ ಜೊತೆ ಬದುಕ್ತಾ ಇರ್ತಾರೆ. ಎಲ್ಲ ಬಾಂಧವ್ಯ ಬಿಟ್ಟಿದ್ದೇನೆ ಅಂತಾರೆ, ಇನ್ಯಾವುದೋ ಒಂದು ಪ್ರಾಣಿಯನ್ನ ತನ್ನ ಸಂಗಾತಿಯನ್ನಾಗಿಸಿಕೊಂಡು ಅದರ ಜೊತೆಗೆ ಬದುಕ್ತಾ ಇರ್ತಾರೆ. ಅಂದ್ರೆ ಪ್ರೀತಿಸುವುದು ತಪ್ಪು ಅಂತ ಹೇಳಿದ್ದಾರೆ, ಸಾಕಬಾರದು ಅಥವಾ ಅದನ್ನ ಅದರ ಜೊತೆಗಿರುವುದು ತಪ್ಪು ಅಂತಲ್ಲ. ಅಂದ್ರೆ ಅದು ಬಿಟ್ರೆ ನನಗೆ ಬೇರೆ ಇಲ್ಲ ಅನ್ನೋ ಸ್ಟೇಜಿಗೆ ಹೋಗಿ ದೇವರ ಸ್ಥಿತಿ ಬಂತಲ್ವಾ, ಇದು ಸಂಸಾರ. ಯಾವುದೇ ಬಾಂಧವ್ಯ ಇರ್ಲಿ, ನಾವು ದೇವರ ಮರೆತು ಹೋದ್ವಿ ಅಂದ್ರೆ ಆ ಉಳಿದದೆಲ್ಲ ಬಿಟ್ಟದಕ್ಕೆ ಅರ್ಥವೇ ಇಲ್ಲ. ಈ ಕೆಲವರಿಗೆ ವ್ಯಕ್ತಿಗಳ ಜೊತೆಗೆ ಸಂಬಂಧವೇ ಇರುವುದಿಲ್ಲ, ದುಡ್ಡಿನ ಜೊತೆಗೆ ಬಹಳ ಬಹಳ ದುಡ್ಡಿನ ಗಿರ, ದುಡ್ಡೇ ಬೇಕು ಅಂತ.
ಕೆಲವರಿಗೆ ಪ್ರತಿಷ್ಠೆ, ಕೆಲವರಿಗೆ ದುಡ್ಡು, ಕೆಲವರಿಗೆ ಆಸ್ತಿ ತೋಟ, ಕೆಲವರಿಗೆ ಇನ್ಯಾವುದೋ ಒಂದು ತಮ್ಮ ಕಲೆ. ಅಂದ್ರೆ ದೇವರಿಗಿಂತಲೂ ಕೂಡ ಈ ಎಲ್ಲಾ ವಸ್ತುಗಳಿರುವುದು ಅವನ ಮೇಲಿನ ಹೆಚ್ಚಿನ ಆಸಕ್ತಿಯನ್ನು ಬೆಳೆಸಿಕೊಳ್ಳುವುದಕ್ಕಾಗಿ. ಆದ್ರೆ ದೇವರನ್ನೂ ಮರೆಯುವ ಹಾಗಿನ ಕಲೆ, ದೇವರನ್ನೂ ಮರೆಯುವ ಹಾಗಿನ ದುಡ್ಡಿನ ಆಸೆ, ದೇವರನ್ನೂ ಮರೆಯುವ ಹಾಗೆ ಮಾಡುವ ಪ್ರತಿಷ್ಠೆ, ದೇವರನ್ನೂ ಮರೆಯುವ ಹಾಗೆ ಮಾಡುವ ಬಾಂಧವ್ಯ, ಇದು ಸಂಸಾರ. ಸಂಸಾರ ಅಂದ್ರೆ ಇನ್ನೇನೂ ಅಲ್ಲ, ಯಾವುದನ್ನು ನಿಜವಾಗಿ ನಾವು ಆಶ್ರಯಿಸ್ಬೇಕಿತ್ತೋ ಅದನ್ನ ಬಿಟ್ಟು ಇನ್ಯಾವುದೇ ವಸ್ತುವನ್ನು ನಾವು ಅದೇ ಪರಮ ಗುರಿ. ದೇವರು ನೆನಪೇ ಅಂತಲ್ಲ, ದೇವ್ರ ನೆನಪಿರುತ್ತೆ, ಎಲ್ಲೋ ಒಂದೊಂದ್ ಸರ್ತಿ ಬಂದು ಹೋಗ್ತಾ ಇರುತ್ತೆ. ಮುಖ್ಯ ಉದ್ದೇಶ ದುಡ್ಡು ಸಂಪಾದಿಸುವುದು. ಏನೋ ಕಷ್ಟ ಬಂದಾಗ ದೇವ್ರೇ ಆ ದುಡ್ಡನ್ನು ನನಗೆ ಬರುವ ಹಾಗೆ ಮಾಡು, ನಿನಗೊಂದು ಕೋಲ ಕೊಡ್ತೇನೆ, ನನಗೆ ಬರುವ ಹಾಗೆ ಮಾಡು, ನಿನಗೊಂದು ಉತ್ಸವ ಮಾಡ್ತೇನೆ, ನನಗೆ ಬರುವ ಹಾಗೆ ಮಾಡು, ನಿನಗೊಂದು ಅಂಗ ಪ್ರದಕ್ಷಿಣೆ ಹಾಕ್ತೇನೆ. ಇಷ್ಟಕ್ಕೆ ಮಾತ್ರ ದೇವರು. ಉಳಿದ ಎಲ್ಲಾ ಕಡೆಯಲ್ಲಿ ತಾನೇನು ಸಾಧನೆ ಮಾಡಬೇಕು ಅಂತ ಅಥವಾ ಗಳಿಸ್ಬೇಕು ಅಂತ ಅನ್ಕೊಂಡಿದ್ದಾನೆ. ಸಾಧನೆ ಅಂದ್ರೆ ದೇವರನ್ನ ಗಳಿಸುವುದಲ್ಲ, ಲೋಕದಲ್ಲಿ ಹೆಸರು ಉಳಿಸುವುದು. ಕೆಲವು ಭ್ರಮೆ ಇರುತ್ತೆ, ನಾನಿದ್ರೆ ಮಾತ್ರ ಈ ಕಲೆ ಉಳಿಯತ್ತೆ, ನಾನಿದ್ರೆ ಮಾತ್ರ ಈ ಸಂಸ್ಥೆ ಉಳಿಯತ್ತೆ, ನಾನಿದ್ರೆ ಮಾತ್ರ ಈ ವ್ಯವಹಾರ ಚಕ್ರ ತಿರುಗುತ್ತೆ, ನಾನಿದ್ರೆ ಮಾತ್ರ ಈ ಕಂಪನಿ ಜರುಗತ್ತೆ. ಇದೆಲ್ಲ ನಮ್ಮದೇ ನಮ್ಮದೇ ಆದ ಹುಚ್ಚು ಕಲ್ಪನೆಗಳು. ಇದೇ ಸಂಸಾರ. ನನ್ನಿಂದ ಎಲ್ಲ ಆಗತ್ತೆ ಅಂತ ಅನ್ನುವ ಆಲೋಚನೆಯಿಂದ ನಾವೇನೋ ಮಾಡ್ತಿರ್ತೇವಲ್ಲ, ಈ ಸಂಸಾರದ ಅಪ್ಪನಿಂದ ಉಪದೇಶ ಪಡೆದು ಕಾಡಿನ ಬದುಕನ್ನು ಒಪ್ಪಿಕೊಂಡು ರಾಜ್ಯಾಧಿಕಾರ, ಮಕ್ಕಳು, ಹೆಂಡತಿ, ಬಂಧುಗಳು, ನೂರಾರು ಬಗೆಯ ಸೌಕರ್ಯಗಳನ್ನ ತ್ಯಾಗ ಮಾಡಿ ಬಂದು ಸೇರಿಕೊಂಡದ್ದು, ಅತ್ಯಂತ ಪ್ರೀತಿ ತೋರಿದ್ದು ಜಿಂಕೆಯ ಮೇಲೆ. ಜಿಂಕೆಯ ಪ್ರೀತಿಯ ಬಲೆಯಲ್ಲಿ ಸಿಕ್ಕಿ ಹಾಕಿಕೊಂಡ. ಕಿಂ ವೃಕೈಃ ಭಕ್ಷಿತೋ ವ್ಯಾಘ್ರೈಃ ಕಿಂ ಸೇಹೆ ಸಿಂಹೇನ ನಿಪಾತಿತ ಚಿರಾಯಮಾಣೆ ನಿಷ್ಕ್ರಾಂತೆ ತಸ್ಯಾದೀತಿಥಿ ಮಾನಸಂ. ಅವನ ಮನಸ್ಸು ಯಾವಾಗ್ಲೂ ಕೂಡ ಅಯ್ಯೋ ಇಷ್ಟು ಹೊತ್ತಾಯ್ತು, ಯಾವ್ದಾದ್ರೂ ತೋಳ ಕಡ್ದು ಹಾಕಿತ ಅಥವಾ ಯಾವುದೋ ಸಿಂಹ ಹುಲಿಗಳು ನನ್ನ ಮೃಗಪೋತಕವನ್ನ, ಜಿಂಕೆಯ ಮರಿಯನ್ನ, ಅಂದ್ರೆ ತನ್ನ ಮಗು ಅಂತ ಅವನು ಅದನ್ನು ಪ್ರೀತಿಸ್ತಾ ಇದ್ದ, ತನ್ನ ಮಗುವನ್ನ ಹುಲಿಗಳಲ್ಲಿ ಆದ್ರೂ ಸೀಳಿ ಹಾಕಿದ್ವೋ, ಪ್ರೋಜ್ಜಿತ ಕಿಂ ಸಿಂಹೇನ ನಿಪಾತಿತಃ, ಅಥವಾ ಯಾವ್ದಾದ್ರೂ ಸಿಂಹ ಬಾಯಿ ಹಾಕಿ ಅದನ್ನು ಕೊಂದು ಬಿಡ್ತೋ ಅಂತ ಚಿರಾಯಮಾಣೆ ನಿಷ್ಕ್ರಾಂತೆ, ಹೊರಟು ಹೋದ ಮರಿ ಬರುವಾಗ ಸ್ವಲ್ಪ ತಡವಾಯಿತು ಅಂತಂದಾಗ, ಚಿರಾಯಮಾಣ ಅಂದ್ರೆ ತಡ ಆಗುದು, ತಡ ಆದಾಗ ನಿಷ್ಕ್ರಾಂತೆ ಅಂದ್ರೆ ಹೊರಟು ಹೋಗಿ, ಚಿರಾಯಮಾಣೆ ತಡವಾಗಿ ಬರುವ ಸ್ಥಿತಿ ಬಂದಾಗ, ತಸ್ಯ ಆಸೀತ್ ಮಾನಸಂ, ಅವನ ಮನಸ್ಸು ಹೇಗಿತ್ತು ಅಂದ್ರೆ ಯಾವುದೋ ತೋಳ, ಯಾವುದೋ ಹುಲಿ, ಯಾವುದೋ ಸಿಂಹ ತನ್ನ ಮರಿಯನ್ನ ಬೀಳಿಸಿ ಕೊಂದು ಬಿಡ್ತೋ, ತೊಂದರೆ ಕೊಡ್ತೋ ಅಂತ ಎದೆ ಡವಡವಡವ ಅಂತಿತ್ತು. ಏಷಾ ವಸುಮತಿ ತಸ್ಯ ಕರಾಗ್ರಕ್ಷತ ಕರ್ಬುರಾ ಪ್ರಿಯತೆ ಮಮ ಜಾತೋಸೌ ಕೊಮಮೈಕ ಮಮ ಏಣ ಬಾಲಕಃ. ನಾರಾಯಣ. ಎಂಥ ವಿಚಿತ್ರ ನೋಡಿ. ಏಷಾ ವಸುಮತಿ, ವಸುಮತಿ ಅಂದ್ರೆ ಭೂಮಿ. ಈ ಭೂಮಿ ಕುರಾಗ್ರ ಕ್ಷತ ಕರ್ಪುರ, ನನ್ನ ಜಿಂಕೆಯ ಮರಿಯ ಕಾಲಿನ ಗೊರಸಿನಿಂದ ಉಂಟಾದ ಚಿಹ್ನೆಯಿಂದ ಶೋಭಿತವಾಗಿದೆ. ಅದಿಲ್ಲದೆ ಇದ್ದಾಗ ಅದು ಹೆಜ್ಜೆ ಇಟ್ಟ ಜಾಗದಲ್ಲಿ ಒಂದು ಗುರುತು ಬೀಳುತ್ತಲ್ಲ, ಅದನ್ನ ನೋಡಿ ತನ್ನ ಮರಿ ಎಷ್ಟು ಚೆನ್ನಾಗಿ ಹೆಜ್ಜೆ ಇಟ್ಟಿದೆ ಅಂತ ಅನ್ಕೊಂಡು ಅದನ್ನ ನೋಡ್ತಾ ಖುಷಿ ಪಡ್ತಿದ್ದ. ಮಮ ಜಾತೋಸೌ, ಮಮ ಪ್ರೀತಯೇ ಜಾತೋಸೌ, ನನ್ನನ್ನು ಸಂತೋಷ ಪಡಿಸ್ಲಿಕ್ಕೋಸ್ಕರನೇ ಇದು ಹುಟ್ಟಿ ಬಂದಿದೆ, ನನಗೆ ಆನಂದವನ್ನು ಕೊಡ್ಲಿಕ್ಕೋಸ್ಕರನೇ ಇದು ನನ್ನ ಹತ್ತಿರದಲ್ಲಿ ಸುಳಿದಾಡುತ್ತಾ ಇದೆ ಅಂತ ತನ್ನ ಸುಖಕ್ಕೆ ಕಾರಣವಾದಂತಹ ಅತ್ಯಂತ ದೊಡ್ಡ ಸಂಗತಿ ಇದು ಬಿಟ್ಟು ಬೇರೆ ಅಲ್ಲ ಅಂತ ಭಾವಿಸಿ, ಕ್ವ ಮಮ ಏಣ ಬಾಲಕಃ, ಏಣ ಅಂದ್ರೆ ಜಿಂಕೆ ಅಂತ ಅರ್ಥ. ಏಣಕ ಚಿಕ್ಕದಂತಂದಾಗ ಮರಿ ಅಂತ, ಏನಕ ಬಾಲಕಃ. ಬಾಲ ಅಂದ್ರೆ ಸ್ವಲ್ಪ ಊಹಾಪೋಹ ಮಾಡಬಹುದಾದವನು ಅಂತ ಅರ್ಥ. ಬಾಲಕ ಅಂದ್ರೆ ಇನ್ನೂ ಅಷ್ಟು ಬುದ್ಧಿ ಬೆಳೆದಿಲ್ಲ ಅಂತ. ಏಣಕ್ಕೆ ಮತ್ತೆ ಕ, ಬಾಲಕ್ಕೆ ಮತ್ತೆ ಕ ಹಾಕಿ ಅಷ್ಟು ಅದನ್ನ ಪ್ರೀತಿಸುವ ಅವನ ಮನೋಭಾವವನ್ನ ಆ ಶಬ್ದ ಹೇಳುತ್ತೆ. ಇದ್ದಿದ್ರಲ್ಲಿ ಚಿಕ್ಕದು, ಬುದ್ಧಿಯೂ ಇಲ್ಲ, ಅದರ ರಕ್ಷಣೆ ಅದಕ್ಕೆ ಮಾಡ್ಕೊಳ್ಳಿಕ್ ಬರಲ್ಲ, ಎಲ್ಲಿ ಹೋಯ್ತು ಇಷ್ಟು ದೂರ? ಅದರ ಹೆಜ್ಜೆಯ ಕುರಪುಟದ ಧೂಳು ಅಥವಾ ಗುರುತನ್ನೇ ನೋಡಿ ಆನಂದ ಪಡ್ತಾ ಅದು ಬರುವ ತನಕ ಕಾಯ್ತಾ ಇದ್ದ. ದೇವರಿಗೋಸ್ಕರ ಅಷ್ಟು ಕಾದು ಬಿಟ್ಟಿದ್ರೆ ಅವನಿಗೆ 10 ಸಲ ಪ್ರತ್ಯಕ್ಷ ಆಗ್ತಿತ್ತೋ ಏನೋ ಭಗವತ್ ತತ್ವ. ಆದ್ರೆ ಅವನಿಗೆ ಪ್ರತಿಯೊಂದು ನೆಲೆಯಲ್ಲೂ ಕೂಡ ತನ್ನ ಮಗುವಿನ ಕುರಿತಾದ ಆಲೋಚನೆ ಹೆಚ್ಚುತ್ತಾ ಬಂತು ಅಂತ ಈ ಪದ್ಯದ ಮೂಲಕ ಬಹುಶಃ ನಮ್ಗೆ ಇಷ್ಟು ರಿಲೇಟ್ ಆಗುವ ಸಂಗತಿಯನ್ನ ಬೇರೆ ಕಥೆಯಿಂದ ತೆಗೆಯುವುದು ಕಷ್ಟ. ಅಷ್ಟು ಚೆನ್ನಾಗಿ ಈ ಜಿಂಕೆಯ ಸಂಬಂಧವನ್ನ, ಭರತ ಅಂಟಿಕೊಂಡ ರೀತಿಯನ್ನ ನಾವು ಹೇಗೆ ಏನನ್ನು ಅಂಟಿಸಿಕೊಂಡಿದ್ದೇವೆ ಅನ್ನೋದಕ್ಕೆ ದೃಷ್ಟಾಂತ ಎನ್ನುವಂತೆ ಅದು ತೋರ್ತಾ ಇದೆ. ಮತ್ತೆ ನಾಳೆ ಮುಂದಿನ ಭಾಗದ ಚಿತ್ರಣವನ್ನ, ಚಿಂತನೆಯನ್ನು ಅನುಸಂಧಾನ ಮಾಡೋಣ ಅಂತ ಹೇಳ್ತಾ ಶ್ರೀಹರಿ ಪ್ರಿಯತಾಂ ಶ್ರೀಕೃಷ್ಣಾರ್ಪಿತಂ ಅಸ್ತು.